ಹಲೋ.
ಹೇಳಿಮ್ಮ.
ಹಲೋ.
ಹೇಳಿ ತಾಯಿ.
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಮ್ಮ.
ಗುರುಜಿ, ನಮ್ಮದು ಇಪ್ಪತ್ತು ವರ್ಷ ಆಯಿತು ಮದುವೆ ಆಗಿ.
ಹಾಂ,
ಮನೆನೇ ಆಗಲಿಲ್ಲ ಗುರುಜಿ, ಅದಕ್ಕೆ.
ಸ್ವಂತ ಮನೆ ಆಗಿಲ್ಲ ಅಂತನಾ?
ಹ್ಞೂ ಗುರುಜಿ.
ಯಜಮಾನ್ರು ಏನು ಕೆಲಸ ಮಾಡ್ತಾ ಇದ್ದಾರಮ್ಮ?
ಹಾಂ, ಅದು ಗುರುಜಿ ಮಾಮೂಲಿ ಕಾಂಟ್ಯಾಕ್ಟ್ ಮಾಡಿಸ್ತಾರೆ, ವ್ಯವಸಾಯ ಗುರುಜಿ.
ಕೇಳಿಸ್ತಾ ಇಲ್ಲಮ್ಮ?
ವ್ಯವಸಾಯ ಗುರುಜಿ.
ಹಾಂ,
ವ್ಯವಸಾಯ ಗುರುಜಿ.
ಹ್ಞೂ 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 ಮನೆ ಆಗಬೇಕಾಗಿದೆ. ಪ್ರಾರ್ಥನೆ ಮಾಡ್ಕೊಳ್ಳಿ.
ಹ್ಞೂ ಗುರುಜಿ. ಹ್ಞೂ.
ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡಿಕೊಂಡು ಆರು ರೂಪಾಯಿಗಳನ್ನು ಇಟ್ಟು ಒಂದು ಸ್ವಂತ ನೆಲೆ ಕೊಡು ತಂದೆ ನನಗೆ ಅಂತ ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಗೆ ಅನುಕೂಲ ಆದಾಗ ಬಂದು ದತ್ತನ ಪೀಠದಲ್ಲಿ ತೊಟ್ಟಿಲು ಸೇವೆಯನ್ನು ಮಾಡಿಸಿ ತಾಯಿ. ತೊಟ್ಟಿಲು ಸೇವೆಯನ್ನು ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಆದಷ್ಟು ಒಂದು ವರ್ಷದಲ್ಲಿ ಯಾವುದಾದ್ರೂ ಒಂದು ನೆಲೆ ಸಿಗುವಂತಹ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ನಮ್ಮ ದತ್ತ. ಒಳ್ಳೆಯದಾಗಲಿ. ಈ ಶಿವನ ಆರಾಧನೆಯನ್ನು ಮಾಡುವಾಗ ಬಹಳ ಮುಖ್ಯವಾಗಿ ರುದ್ರಾಧ್ಯಾಯ ಅಂತ ಹೇಳ್ತಾರೆ. ಯಜುರ್ವೇದದ ಮಧ್ಯಭಾಗದ ರುದ್ರಾಧ್ಯಾಯ ಮಂತ್ರ. ಅದರಲ್ಲಿ ನಮಃ ಸೋಮಾಯ ಚ ರುದ್ರಾಯ ಚ ಅಂತ ಮಂತ್ರ ಬರುತ್ತೆ. ಅದರಲ್ಲಿ ಮಧ್ಯಭಾಗದ ಮಂತ್ರ, ಆ ಒಂದು ಅನುವಾಕದಲ್ಲಿ ಬರುವಂತಹ ಮಧ್ಯಭಾಗದ ಮಂತ್ರ ಓಂ ನಮಃ ಶಿವಾಯ ಅಂತ, ಶಿವಾಯ ಚ ಶಿವತರಾಯ ಚ ಅಂತ ಮುಂದುವರಿತಾ ಹೋಗುತ್ತೆ ಆ ಮಂತ್ರ. ಆ ಓಂ ನಮಃ ಶಿವಾಯ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥದ್ದು ಪಂಚಾಕ್ಷರಿ ಮಂತ್ರ, ಶಿವ ಪಂಚಾಕ್ಷರಿ ಮಂತ್ರ. ಆ ಶಿವ ಪಂಚಾಕ್ಷರಿ ಮಂತ್ರವನ್ನು ನಮ್ಮ ಕೈಲಾದಷ್ಟು ಜಪವನ್ನು ಮಾಡ್ತಾ ಪ್ರತಿ ಸೋಮವಾರಗಳಲ್ಲಿ ಶಿವನಿಗೆ ಕ್ಷೀರಾಭಿಷೇಕ ಮತ್ತು ಶುದ್ಧೋದಕದ ಅಭಿಷೇಕ. ಅವನು ಗಂಗಾಧರ, ಅವನ ತಲೆ ಮೇಲೆ ಸದಾಕಾಲ ಗಂಗೆ ನೆಲೆಸಿದ್ರೂ ಕೂಡ ನಾವು ಅವನಿಗೆ ಅಭಿಷೇಕವನ್ನು ಮಾಡೋದ್ರಿಂದ ಅಭಿಷೇಕ ಪ್ರಿಯ ಶಿವ. ಶಿವ ಅಂತಂದರೆ ಮಂಗಳಕಾರಕ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿಗೆ ಮುದ ನೀಡ್ತಕ್ಕಂತಹ ಅವನು ಶಿವ. ಆದ್ದರಿಂದ ಅವನ ಅಭಿಷೇಕವನ್ನು ಮಾಡಿ ತೀರ್ಥ ತಗೊಳ್ಳೋದು, ಅವನಿಗೆ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡುವಂಥದ್ದು. ಹಾಗೆ ಸೋಮವಾರಗಳಲ್ಲಿ ಅಕ್ಕಿ ಮೆತ್ ಅಕ್ಕಿ ಮತ್ತು ಬೆಲ್ಲವನ್ನು ಶಿವನ ಆಲಯಕ್ಕಾಗಲಿ ಗುರುವಿನ ಆಲಯಕ್ಕಾಗಲಿ ಕೊಡುವಂಥದ್ದು ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.